Life buffering. Network ಇಲ್ಲ, ಕನೆಕ್ಟಿಂಗ್ ಪ್ಲ್ಯಾನ್ ಎಲ್ಲ ಕಪ್ಯಲ್ಲಾಗಿತ್ತು, ರಿಸಲ್ಟ್ ಮಾತ್ರ ಕನೆಕ್ಟಿಲ್ಲ. ಅಪ್ಪ ಹೇಳ್ತಾರೆ ಓದು ಮಗ, ಅಮ್ಮ ಹೇಳ್ತಾಳೆ ಮದುವೆ ಆಗು. ನನಗೆ ಬೇಕು ನಿದ್ದೆ ಮಾತ್ರ, ಅಲಾರಂ ಹೇಳ್ತು ಎದ್ದು ಬಾಗುರು.
ಬೆಳಗ್ಗೆ ಎದ್ದ ಜಿಮ್ ಪಲ್ಯ, ಸಂಜೆ ಆಯ್ತು ಚಹಾ ಸ್ಟಾಲ್ ಪಲ್ಯ. ಬರ್ಗರ್ ಅಂತ ಅಪ್ಪ ಲೋಡರ್ ಬಿರಿಯಾನಿ ನೋಡಿ ಫುಲ್ ಹ್ಯಾಂಗ.
ವಾಟ್ಸಾಪ್ ಗ್ರೂಪ್ನಲ್ಲಿ ಫಿಲಾಸಫಿ, ರಿಯಲ್ ನಲ್ಲಿ ನಾನು ಸೋಮಾರಿಕೆ. ಸ್ಟೇಟಸ್ ಹಾಕಿ ಫೀಲಿಂಗ್ ಇಲ್ವಿ, ರಿಪ್ಲೈ ಬಂದದು ಸೀನ್ ಮಾತ್ರ ಸಾಧ್ಯವಿಯ. Life full ಬಫರಿಂಗ್, ಸಪ್ನೆಲ್ಲ ಲೋಟಾಡಿಲ್ಲ, ಹರ್ರಟ್ ಪಾಟ ಇದ್ದೀನಿ, ಇದೆಲ್ಲ ಮಾತ್ರ ನೋಡಾದಿಲ್ಲ.
ಸ್ನೇಹಿತ ಹೇಳ್ತಾನೆ ಸ್ಟಾರ್ಟ್ ಮಾಡು, ಮತ್ತೊಬ್ಬ ಹೇಳ್ತಾನೆ ಸರ್ಕಾರಿ ಜಾಬ್ ಹಿಡಿಯಿದೆಯಾ. ನಾನು ಕೇಳ್ತೀನಿ ನನ್ನ ಮನಸ್ಸನ್ನ, ಅದು ಹೇಳ್ತು ಇನ್ನೂ ಪಚ್ಕಳಿ ಶರಿ ಪ್ರೇ ಮಾಡು.
ಬಂತು ಸಿನಿಮಾ ತರ, ಹೊತ್ತು ಪ್ಲಾಟ್ ಮಿಸ್ಟ ತರ, ಚಾಟಲ್ಲಿ ಅಂತ ಕಲಿಸಿದೆ, ಅಪ್ರಲ್ಲಿ ಬಂತು ಮೂರು ದಿನಲೇ ತಡದ. ಇದೆ ಸ್ಯಾಲರಿ ಹೈ ಇದೆ, ಡ್ರೀಮ್ ದೊಡ್ಡದು, ಪಾಕೆಟ್ ಸೈಜ್ ಇದೆ, ಗೂಗಲ್ ಅಣ್ಣನ್ನೇ ಎಲ್ಲ ಗೊತ್ತು, ಆದ ನನ್ನ ಫ್ಯೂಚರ್ ಮಾತ್ರ ಬ್ಲರ್ ಇದೆ. Life full buffering, ಆದ್ರೂ ನಗೋದೆ ಸೊಲ್ಯೂಷನ್. ಟೆನ್ಶನ್ ಬಿಟ್ಟು ಹಾಡೋ ನಮ್ಮ ಇದೆ ನಮ್ಮ ರೆವಲ್ಯೂಷನ್. Life full buffering, ಆದ್ರೂ ಹಾಸ್ಯ ಫುಲ್ ಸ್ಟ್ರಾಂಗ್. ನಗ್ತಾ ನಗ್ತಾ ಹೋಗೋಕಿ ಇದೆ ನಮ್ಮ ಕಾಮಿಡಿ ಸಂಗ. ಲೈಫ್ ಸೀರಿಯಸ್ ಅಂದ್ರೆ ಹಾಸ್ಯ ಮಾಡಿ, ಹಾಸ್ಯ ಇಲ್ಲ ಅಂದ್ರೆ ಲೈಫ್ ರೈಕರ್ ಮಾಡಿ.
ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತುಬಿಡಬೇಡಿ.